ನೀವು ಅನ್ಕೊಂಡಾಗೆ ಇದು ಯಾವ ಗಲಾಟೆಯೂ ಅಲ್ಲ, ಜಗಳವೂ ಅಲ್ಲ, ಇದು ಮಂಗಣ್ಣನ ಮಂಗಾಟ. ಹೌದು ವೀಕ್ಷಕರೇ, ಕೊಪ್ಪಳ ತಾಲೂಕಿನ ಲಾಚನಕೇರಿ ಗ್ರಾಮದಲ್ಲಿ ಕೆಲ ದಿನಗಳಿಂದ ಈ ಮಂಗಣ್ಣ ಇಲ್ಲೇ ಮನೆ ಮಾಡಿದ್ದಾನೆ. ಏಕಾಏಕಿ ಜನರ ಮೇಲೆ ಹಾರಿ ಸಮಸ್ಯೆಯನ್ನ ಮಾಡ್ತಿರೋ ಈ ಮಂಗಣ್ಣನ ಕಾಟಕ್ಕೆ ಲಾಚನಕೇರಿ ಜನ ಕಂಗಾಲಾಗಿದ್ದಾರೆ. ಮಹಿಳೆಯರು, ವಯಸ್ಸಾದ ಹಿರಿಯರು, ಸಣ್ಣ ಪುಟ್ಟ ಮಕ್ಕಳು ಮನೆಯಿಂದ ಹೊರಬರಲು ಭಯಪಡುವಂತಾಗಿದೆ. ಇದರ ಕಾಟಕ್ಕೆ ತಾಳದೆ ಗ್ರಾಮಸ್ಥರು ಅರಣ್ಯ ಇಲಾಖೆಯವರಿಗೆ ಕರೆ ಮಾಡಿದ ತಕ್ಷಣ ಧಾವಿಸಿ ಬಂದ ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ ಮಂಗಣ್ಣನ ಹಿಡಿಯಲು ಹರಸಾಹಸ ಪಡುತ್ತಿದ್ದಾರೆ. ಧಾವಿಸಿ ಬಂದ ಅರಣ್ಯ ಇಲಾಖೆ ತಂಡ ಕಾರ್ಯಾಚರಣೆ ನಡೆಸಿದೆ. ಮುಂದೆ ಏನಾಗುತ್ತೋ ಕಾದು ನೋಡಬೇಕಿದೆ.
ವಾರ ಹದಿನೈದು ದಿನ ಆಯ್ತ್ರಿ. ಈ ಕೋತಿಗಳಿಂದ ಬಹಳ ಸಮಸ್ಯೆ ಆಗ್ತದೆ ರೀ. ಹುಡುಗರು ಅಡ್ಡಾಡಕ್ ಆಗ್ತಲ್ಲ, ಸಣ್ಣ ಪುಟ್ಟ ಮಹಿಳೆಯರಂತೂ ಹೊರಗಡೆ ಬರ್ಲಾರ್ದಂಗ ಪರಿಸ್ಥಿತಿ. ಸುಮಾರು ಎಂಟರಿಂದ ಒಂಬತ್ತು ಜನಕ್ಕ ಬಹಳ ಗಾಯ ಮಾಡೈತಿ. ಈಗ ರೀಸೆಂಟ್ ಆಗಿ ಮತ್ತೆ ಹೊಲದ ಕಡೆ ಆ ಕಡೆ ಹೋದ್ರು ಮತ್ತೆ ಒಳ್ಳೆ ಬಂದು ಕಡ್ದು ಊರಲ್ಲಿ ಕೂಡ ಸಾಯಂಕಾಲ ಆಯ್ತಂದ್ರ ನಾಲ್ಕು ಗಂಟೆ ಆಯ್ತಂದ್ರ ಬಹಳ ರಾತ್ರಿ ಎಲ್ಲ ನೈಟ್ ಕೂಡ ನಿದ್ದೆ ಮಾಡಕ್ ಆಗ್ತಾ ಇಲ್ಲ. ಈ ಪಕ್ಕ ಮೇಲೆಲ್ಲ ಗಿಡದಾಗೆಲ್ಲ ಊರಾಗೆಲ್ಲ ಜನರು ಹನ್ನೆರಡು ಒಂದು ಗಂಟೆ ಮಾತ್ರ ಇದ್ ಮಾಡಕತ್ತಾರೆ. ಇಲ್ಲಿ ಹಿರಿಯರಿಗೆ ದೊಡ್ಡರಿಗೆ ಒಂದ್ ಮಾತು ಎಲ್ಲರೂ ತಿಳಿಸಿದ್ರಿ. ಅವ್ರು ಕೂಡ ಕಾಲ್ ಮಾಡಿ ಅರಣ್ಯ ಇಲಾಖೆಯವ್ರಿಗೆ ಬರಕ್ ಹೇಳಿದಾರೆ. ಟ್ರೈ ಮಾಡ್ತಾ ಇದಾರೆ, ಬಟ್ ಕೋತಿ ಸಿಗ್ತಾ ಇಲ್ಲ. ಈಗಾಗಲೇ ಟೂ ತ್ರೀ ಅವರ್ ಆಯ್ತು, ಬಹಳ ಇದು ಮಾಡ್ತಾ ಇದಾರೆ, ಬಟ್ ಇನ್ನೂ ಆಗ್ತಾ ಇಲ್ಲ. ನೋಡ್ಬೇಕು, ಇನ್ನ ಅದೇ ಕಾದ್ ನೋಡ್ಬೇಕು, ಅದ ಏನಾಗ್ತಲ್ಲ ವಿಚಾರ.
ಎಸ್ ವೀಕ್ಷಕರೇ, ಈ ಒಂದು ಕೋತಿಯ ಏನಪ್ಪಾ ಅಂದ್ರೆ ಹಲ್ಲೆ ಮತ್ತು ಇನ್ನಿತರ ಚರ್ಚೆ ಕುರಿತಾಗಿ ಇಲ್ಲಿ ವ್ಯಾಪಾರಸ್ಥರಿದ್ದಾರೆ. ಬಂದಿ ಬನ್ನಿ ಮಾತಾಡ್ತೀನಿ. ಸ್ಥಳೀಯರು ಮತ್ತು ವ್ಯಾಪಾರಸ್ಥರಿದ್ದಾರೆ. ಏನೆಲ್ಲ ಅಂದ್ರೆ ಕೋತಿಯಿಂದ ಆಗ್ತಕ್ಕಂಥ ಸಮಸ್ಯೆಗಳೇನು, ಇವ್ರು ವ್ಯಾಪಾರಕ್ಕೆ ಏನಾದ್ರು ಕಂಟಕ ಆಗಿರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಬರ್ತೀನಿ. ಆ ಎಸ್, ಏನೆಲ್ಲ ನಿಮ್ ಸಮಸ್ಯೆ ಆಗಿದೆ ಕೋತಿಯಿಂದ?
ಸಮಸ್ಯೆ ಇಲ್ಲಿ ಬಂದು ಆರಾದು ಕಡಿಯೋದು, ಇದ್ರಾಗ ಎಣ್ಣೆಗ ಹಾರಿಬಿಟ್ಟೈತೆ, ಆಗಲೇ ಎಣ್ಣೆಗ ಹಾರಿ ಹೋಗ್ಬಿಟ್ಟೈತ್ರಿ. ಏನ್ ಮಾಡೋದು, ಭಾರಿ ಸಮಸ್ಯೆ ಆಗೈತಿ. ಮನೇಲಿದ್ದ ಹೇಳಿದ್ರು ಒಬ್ರು ಬರಕತ್ತ ಇವತ್ ಬಂದಾರ. ಈಗ ಸಮಸ್ಯೆ ಈಗ ಬಂದಾರೇನ, ಇವತ್ತು ಕಮ್ಮಿ ಅಂದ್ರೆ ನಾಲ್ಕ್ ಮಂದಿ ಕಡ್ದೈತ್ರಿ. ಸ್ವಲ್ಪ ಕಡ್ದಿಲ್ಲ, ಅದ್ ನೋಡಿದ್ರೆ ನೀವು ಗಾಬರಿ ಆಗಿ ಆ ನಮನಿ ಕಡ್ದೈತಿ.
ಈಗ ಅದು ಹಾರಾಡ್ತಿರ್ಬೇಕು, ಆ ಕಡೆ ಈ ಕಡೆ ಓಡಾಡ್ ಓಡಾಡ್ತಿರ್ಬೇಕಾದ್ರೆ ಇಲ್ಲಿ ಯಾರಾದ್ರೂ ಗಿರಾಕಿಗಳು ಬಂದಿರ್ತಾರೆ, ಕಸ್ಟಮರ್ ಇರ್ತಾರೆ ಅಂತ ಅಂತವದ್ ನೀವು ಸಮಸ್ಯೆ ಆಗ್ಬೋದಾ?
ಹಾ ಹಾ ಅಂತ ಹೊತ್ನ್ಯಾಗ ಮ- ಸ- ಗಿರಾಕಿ ಮೇಲೆ ಹಾರಿಬಿಟ್ಟವು. ಏನ್ ಹೇಳಾಕ ಬಾಯಿಲ್ಲ ಅದನ್ನ ಫುಲ್ ಒಬ್ಬರನ್ನ ಇದು ಮಾಡವಲ್ದ ಅದು. ಆ ನಮನಿ ಕಡಿತೈತಿ. ಆರೆ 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 ಅಲ್ಲಿ ಇಲ್ಲಿಂದ ಹಾರಿದ್ರೆ ಸೀದಾ ಇಲ್ಲಿಗೆ ಹಾರ್ತದೆ.
ಎಸ್ ವೀಕ್ಷಕರೇ, ಕೋತಿ ಅನ್ನುವಂಥದ್ದು ಈ ಒಂದು ವ್ಯಾಪಾರಸ್ಥರು ಕೂಡ ಬಹಳಷ್ಟು ಏನಪ್ಪಾ ಅಂದ್ರೆ ಸಮಸ್ಯೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಇದೀಗ ನಾವು ಸ್ಥಳೀಯರನ್ನ ವ್ಯಾಪಾರಸ್ಥರನ್ನು ಕೂಡ ಮಾಹಿತಿಯನ್ನು ತೆಗೆದುಕೊಂಡಿದ್ದೀವಿ. ಆ, ಈ ಒಂದು ಏನಪ್ಪಾ ಅರಣ್ಯ ಇಲಾಖೆ ಸಂಪೂರ್ಣವಾಗಿ ಬಹಳ ಶ್ರಮಪಟ್ಟು ಈ ಒಂದು ರಕ್ಷಣೆ ಮಾಡಿದ್ರೆ ಬಹಳ ಉತ್ತಮ ಆಗುತ್ತೆ ಈ ಒಂದು ಲಾಚನಕೇರಿ ಗ್ರಾಮಕ್ಕೆ ಅನ್ನುವಂಥದ್ದು.